ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಜೀವನದ ಬಗ್ಗೆ ಒಂದೆರಡು ಸಾಲನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. jeevanada taatprya. ಜನನ ಎಂಬ ಮೂರಕ್ಷರದಿಂದ ಶುರುವಾಗಿ ಮರಣ ಎಂಬ ಮೂರಕ್ಷರದ ಅಂತ್ಯದವರೆಗೂ, ಮರಣ ಎಂಬ ಮೂರಕ್ಷರದ ಅಂತ್ಯದವರೆಗೂ ಜೀವಿಸು ಎಂಬ ಪಯಣದ ದೋಣಿಯಲ್ಲಿ, ಕುಟುಂಬದವರ ಪ್ರೋತ್ಸಾಹದ ಜೊತೆಯಲ್ಲಿ, ಗೆಳೆಯರ ಪ್ರೀತಿಯ ಸಾಂಗತ್ಯದಲ್ಲಿ, ಶಿಕ್ಷಕರ ಅದ್ಭುತ ಮಾರ್ಗದರ್ಶನದಲ್ಲಿ, ಅಕ್ಕ ತಮ್ಮ ತಂಗಿ ಅಣ್ಣಂದಿರ ಮುದ್ದಿನಲ್ಲಿ, ಅಕ್ಕ ತಮ್ಮ ತಂಗಿ ಅಣ್ಣಂದಿರ ಮುದ್ದಿನಲ್ಲಿ ಸಾಗುತ್ತಿತ್ತು ಜೀವನ ಅದ್ಭುತವಾಗಿ, ಸಾಗುತ್ತಿತ್ತು ಜೀವನ ಅದ್ಭುತವಾಗಿ. ಬಾಲ್ಯ ಯೌವನ ವೃದ್ಧಾಪ್ಯ ಮೂರು ಘಟ್ಟಗಳನ್ನು ಮೀರಿ, ಬಾಲ್ಯ ಯೌವನ ವೃದ್ಧಾಪ್ಯ ಮೂರು ಘಟ್ಟಗಳನ್ನು ಮೀರಿ, ಮರಣ ಎಂಬ ಮೆಟ್ಟಿಲನ್ನು ಏರಿ, ಇದ್ದವರಿಗೆ ಅವರ ನೆನಪು ಕಾಡಿ ಕಾಡಿ, ಅವರು ನೆನಪಾಗುತ್ತಿದ್ದರು ಜೀವನವಿಡೀ, ಅವರು ನೆನಪಾಗುತ್ತಿದ್ದರು ಜೀವನವಿಡೀ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಈ ನನ್ನ ಕವನ ನಿಮಗೆ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಾವು 500 ಸಬ್ಸ್ಕ್ರೈಬರ್ಸ್ಗಳ ಪಯಣದಲ್ಲಿದ್ದು, ಈ ಪಯಣದಲ್ಲಿ ನೀವೆಲ್ಲ ಭಾಗಿಯಾಗಬೇಕೆಂದು ನನ್ನ ಕೋರಿಕೆಯಾಗಿದೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ನಿಮ್ಮ ಮನವನ್ನು ಗೆಲ್ಲಲು ನಾನು ಪ್ರಯತ್ನಿಸುತ್ತೇನೆ. ನನ್ನ ಕವನದಲ್ಲಿ ಏನಾದರೂ ತಪ್ಪಾಗಿದ್ದರೆ, ಲೋಪದೋಷಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಾನು ಯಾವ ರೀತಿ ನನ್ನ ಕವನವನ್ನು ಪರಿವರ್ತಿಸಿಕೊಳ್ಳಬೇಕೆಂದು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ನನ್ನ ಕಳಕಳಿಯ ವಿನಂತಿಯಾಗಿದೆ. ಧನ್ಯವಾದಗಳು.